ವೇದಿಕೆಯ ಮೇಲೆ ಹಾಸೀನರಾಗಿದ್ದಾರೆ.
ಇಷ್ಟು
ಅವರುಗಳಿಗೆ
ಈ ಸ್ಟಾರ್ಟ್ ಆಗ್ಬಿಡ್ಲಿ ಇದನ್ನ.
ಭಾಸ್ಕರ್ ಪ್ರಸಾದ್ ಹಾಗೂ ಅಭಿಮಾನಿಗಳ ಪರವಾಗಿ
ಈಗ ಓದ್ತಾಯ್ತಾ? ಯೂಟ್ಯೂಬಲ್ಲಿ ಓದ್ತಾಯ್ತಾ?
ಯೂಟ್ಯೂಬಲ್ಲಿ ಓದ್ತದೆ.
ಸ್ವಾಗತವನ್ನ ಕೋರ್ತಾ ಅವರಿಗೆ ಸ್ವಾಗತವನ್ನ ಕೋರಲಿದ್ದಾರೆ ಭಾಸ್ಕರ್ ಕನಕರಾಜ್ ಅವರು, ವಕೀಲರು. ಇದೀಗ ತಾನೇ ಬಂದಂತಹ ಚೇತನ್ ಕುಮಾರ್ ಅಹಿಂದ ಅವರು ಭಾಸ್ಕರ್ ಅವರ
ಬೆಲ್ಲಪಂಡ ಅರಿವಿ ಅಂಬೇಡ್ಕರ ಗೀತೆಯಾಗುತ್ತೆ ಸ್ವಾಗತಕ್ಕೆ ಮುಂಚಿತವಾಗಿ
ಚೇತನ್ ಅವರಿಗೆ ವೇದಿಕೆ ಮೇಲೆ ಬರ್ಬೇಕಂತ ಕೇಳ್ಕೊಂತ ಇದೀವಿ.
ಸ್ವಾಗತ.
ದಯಮಾಡಿ ಕೊಟ್ಟಾಶಂಕರ್ ಅವರು ವೇದಿಕೆ ಮೇಲೆ ಬರಬೇಕು. ಆಮೇಲೆ ಮರಡಿಪುರ ರವಿಕುಮಾರ್ ಮೈಸೂರು ದಯಮಾಡಿ ವೇದಿಕೆ ಮೇಲೆ ಬರಬೇಕು. ದಾವಣಗೆರೆ ಬಸವರಾಜ್ ಅವರು ವೇದಿಕೆ ಮೇಲೆ ಇದ್ದಾರೆ.
ಯೂಟ್ಯೂಬ್ ಅಂತ
ಹ್ಞೂ, ಶೇರ್ ಮಾಡ್ತಾ ಇದ್ದೀನಿ, ಆಮೇಲೆ ಕಟ್ಟಾಗ್ಬಿಡೋದು.
ಮಾಡಿ ಮಾಡಿ ಮಾಡಿ. ಎಲ್ಲ ಕಳ್ಳ ನನ್ನ ಮಕ್ಕಳ ವೇದಿಕೆ ಮೇಲಿದ್ದಾರೆ ಸ್ವಾಮೀಜಿಗಳು.
ಸ್ವಾಗತ ಭಾಷಣ ಸ್ವಾಗತ ಭಾಷಣದಕ್ಕಿಂತ ಮುಂಚೆ ಸಿದ್ದಯ್ಯನ ಮತ್ತು ಸಿದ್ದಯ್ಯನವರ ತಂಡದವರಿಂದ ಒಂದು ಹರಿವೆ ಅಂಬೇಡ್ಕರ ನಿರ್ಮಲಾ ಮೇಡಮ್ ಅವರಿಂದ. ದಯಮಾಡಿ ಬಲಭಾಗದಾಗ ಕುಂತಿರ್ತಕ್ಕಂಥ ನಮ್ಮ ಭಾಸ್ಕರ್ ಪ್ರಸಾದ್ ಅವರ ಅಭಿಮಾನಿಗಳು ಈ ಕಡೆ ಬರಬೇಕು, ಈ ಕಡೆ ಬನ್ನಿ, ದಯಮಾಡಿ ಈ ಕಡೆ ಬನ್ನಿ ಸರ್. ನಿಂತಿರೋಲ್ಲ ಕೂತ್ಕೊಬೇಕು, ದಯಮಾಡಿ ನಿಂತಿರೋಲ್ಲ ಕೂತ್ಕೊಬೇಕು. ಇನ್ನು ವೇದಿಕೆ ಕಾರ್ಯಕ್ರಮ ಸ್ಟಾರ್ಟ್ ಆಯ್ತು. ಅವರ ಒಂದು ಹುಟ್ಟುಹಬ್ಬವನ್ನ ಸಂಭ್ರಮದಿಂದ ಆಚರಣೆ ಮಾಡೋಣ. ಎಲ್ಲ ಅಭಿಮಾನಿಗಳು ವೇದಿಕೆಯ ಮುಂಭಾಗಕ್ಕೆ ಬರಬೇಕು. ನಿಮ್ಗೂ ಕೂಡ ವೇದಿಕೆ ಮೇಲೆ ಇರ್ತಕ್ಕಂಥ ಅರಗುರ ಚರಮೂರ್ತಿಗಳು ಮತ್ತೆ ಧುರೀಣರು ತಮ್ಗೆ ನೇರವಾಗಿ ಕಾಣ್ತಾರೆ. ಈ ಬಲಭಾಗದಾಗ ಕೂತಾಗ ಅವರು ನಿಮ್ಮನ್ನ ನೋಡಕ್ಕಾಗಲ್ಲ, ನೀವು ಅವ್ರು ನೋಡಕ್ಕಾಗಲ್ಲ.
ಇಲ್ಲಿ ಈ ಕಡೆ ಕೂತಿದ್ದಾರಲ್ಲ, ಇಲ್ಲಿ ಅಮ್ಮ ಎಲ್ಲ ಬಂದ್ಬಿಡಿ ದಯವಿಟ್ಟು. ಇದ್ರು ಇದು ಬೆಳಗ್ಗೆಯಿಂದ ಸಂಜೆ ಆಗಿರೋದ್ರಿಂದ ಚಿಲ್ಲಾಪಿಲ್ಲಿ ಕಾಣುತ್ತೆ, ಹಾಗಾಗ್ಬಾರ್ದು, ಬರ್ಬೇಕು. ಮತ್ತೆ ನೆಕ್ಸ್ಟ್ ಯಾರು ಬರ್ತಾರೆ ಅವ್ರು ಬಂದು ಅಲ್ಲಿ ಕೂರ್ತಾರೆ. ದಯವಿಟ್ಟು ಬನ್ನಿ. ಕೊಟ್ಟಶಂಕರ್ ಅವರು ದಯವಿಟ್ಟು ವೇದಿಕೆಗೆ ಬರ್ಬೇಕು ಪ್ಲೀಸ್. ಇಲ್ಲಿ ಇಡೀ ನಮ್ಮ ಎಲ್ಲ ತಂಡ ಕೇಳ್ತಾ ಇದ್ದಾರೆ. ಹಾಗೆ ರವಿಕುಮಾರ್ ಮಡಿಪುರ ಅವರು ಎದ್ಬಿಡಿ ಸರ್, ಅಲ್ಲಿಂದ ಎದ್ಬಿಡಿ ಪ್ಲೀಸ್, ಎದಳಿ. ಮಡಿಪುರ ರವಿಕುಮಾರ್ ಅವರು ಎದಳಿ. ಹಾ ಬನ್ನಿ, ಒಂದು ನಿಮಿಷ ಕೂಡ್ಸ್ಬಿಡಿ.
ತಗೊಂಡೋದ್ರೆ ಬಿಡಿ ಸರ್.
ಎಲ್ರು ಆ ಕಡೆ ಇರೋಲ್ಲ, ಆ ಕಡೆ ಇಲ್ಲಿ ನಿಂತಿರೋ ಬಂದ್ಬಿಡಿ, ಚೇರಿಗೆ ಬಂದ್ಬಿಡಿ. ಗಂಗಾ ಎಲ್ಲರೂ ಕಳ್ಸು. ತೇಜು ಎಲ್ಲ ಚೇರಿಗೆ ಬಂದ್ಬಿಡಿ. ಆ ಕಾರ್ಯಕ್ರಮ ಶಿಸ್ತಾರ ಚೆನ್ನಾಗಿರುತ್ತೆ.
ಅದು ಅಲ್ಟೆ ಹೋಯ್ತು.
ಇಲ್ಲಿ ಹಿಂದೆ ಇರೋರು ರಗಣ ಎಲ್ರು ಮುಂದೆ ಕರ್ಕೊಂಡ್ಬನ್ನಿ, ಎಲ್ರು ಮುಂದೆ.
ಓ ಬಿ ಎಸ್ ಆಫ್ ಆಗಿ ಆನ್ ಆಯ್ತು.
ಆಮೇಲೆ ಬರೋರಂತೆ ಈ ಕಡೆಗೆ ಬರ ಜನ.
ಲೈವ್ ಬತ್ತೈತೆ ಹೊಡಿ, ಕ್ಲಿಕ್ ಮಾಡಿ.
ಆ ಪರವಾಗಿಲ್ಲ, ಅವನಲ್ಲಿ ಇರ್ಬ, ನಾನು ನಾನು ಮಾತಾಡ್ಕಂತೀನಿ ಮೂರ್ತಿ ಹತ್ರ. ಬಾರ ಜನ, ಎದ್ ಬಾ ಎದ್ ಬಾ, ಬಂದ್ಬಿಡಿ ಎಲ್ಲ ಮುಂದಕ್ಕೆ. ನೋಡಿ ಇವಾಗ ಎಷ್ಟು ಅದ್ಭುತವಾಗಿ ಕಾಣುತ್ತೆ, ಚೆನ್ನಾಗಿ ಕಾಣುತ್ತೆ ಈಗ ಇದು. ಎಲ್ಲ ಲೈಟ್ಸ್ ಆನ್ ಮಾಡಕ್ ಹೇಳಿ, ಮತ್ತೆ ಕತ್ಲಾಗ್ಬಿಡ್ತದೆ ಮೇಲೆ.
ಚೇರಾ ಚೇರಾ ಕೆನಪಿನ
ಓಕೆನಾ? ಮತ್ತೆ ಇಲ್ಲಿ ಜಾಸ್ತಿ ಜನ ಏನು ನಿಲ್ಲೋದು ಬೇಡ, ಎಲ್ಲ ಮುಂದಕ್ಕೆ ಕಳಿಸಿ.
ಸಾಕು ಸಾಕು ಬಿಡಿ, ಸಾಕು ಸಾಕು ಬಿಡು ಗುರು, ಸಾಕು ಸಾಕು ಬಿಡಿ ಸರ್. ಫುಲ್ ಲಾಸ್ಟ್ ಕಾ ಯಾಕೆ?
ಈ ವೇದಿಕೆಯ ಮುಖಾಂತರ ನಮ್ಮೆಲ್ಲರ ಮಹಾನ್ ಮಾನವತಾವಾದಿ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೌರವವನ್ನ ಸಲ್ಲಿಸ್ತಾ ವೆಂಕಟಪ್ಪ ಸತ್ತಮ್ಮ ಅವರು ಕೊಟ್ಟಿರುವಂತಹ ನಮ್ಗೆ ಯಾವಾಗ್ಲೂ ಕೂಡ ಈ ವೇದಿಕೆ ಮೇಲಿರುವಂತಹ ಎಲ್ಲ ಗುರುಮಾನ್ಯರ ಜೊತೆಗೆ ಅರಿವು ಗುರುವು ಎಂಬುವಂತಹ ಸಾಲುಗಳನ್ನ ಕಟ್ಟಿಕೊಟ್ಟಂತಹ ವೆಂಕಟಪ್ಪ ಸತ್ತಮ್ಮ ಅವರ ಅರಿವೇ ಅಂಬೇಡ್ಕರ ಗುರುವೇ ಅಂಬೇಡ್ಕರ ಈ ಗೀತೆಯನ್ನ ಪ್ರಸ್ತುತಪಡಿಸ್ತಾ ಇದ್ದೇವೆ ನೆಲಮಂಗಲದ ಸಿದ್ದಯ್ಯ ಮತ್ತು ತಂಡದವರಿಂದ. ಕತ್ತಲ ಜಗತ್ತಿಗೆ ಬೆಳಕನ್ನು ನೀಡಿದ ಅರಿವೇ ಅಂಬೇಡ್ಕರ, ದಿಕ್ಕು ದಿಕ್ಕಿಗೂ ಹಂಗಿರಣ ಬೀರಿದ ಗುರುವೇ ಅಂಬೇಡ್ಕರ. ಓ
ಗುರು ಇವ್ರದ್ದು ಎಂ ಟಿ, ಇವ್ರದ್ದು ಎಂ ಟಿ ಓದ್ತಾ ಇರೋದು ಟಿವಿ ಫೋರ್ಟೀನ್.
ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಕತ್ತಲ ಜಗತ್ತಿಗೆ ಬೆಳಕನ್ನು ನೀಡಿದ ಅರಿವೇ ಅಂಬೇಡ್ಕರ, ಕತ್ತಲ ಜಗತ್ತಿಗೆ ಬೆಳಕನ್ನು ನೀಡಿದ ಅರಿವೇ ಅಂಬೇಡ್ಕರ, ದಿಕ್ಕು ದಿಕ್ಕಿಗೂ ಕಿರಣ ಬೀರಿದ ಗುರುವೇ ಅಂಬೇಡ್ಕರ, ಅರಿವೇ ಅಂಬೇಡ್ಕರ, ಹೆಜ್ಜೆ ಹೆಜ್ಜೆಗೂ ಚುಚ್ಚುವ ಮುಳ್ಳು, ದಲಿತರ ಹಾದಿಲಿ ಬರಿಕಲ್ಲು, ದಲಿತರ ಹಾದಿಲಿ ಬರಿಕಲ್ಲು. ಹೆಜ್ಜೆ ಹೆಜ್ಜೆಗೂ ಚುಚ್ಚುವ ಮುಳ್ಳು, ದಲಿತರ ಹಾದಿಲಿ ಬರಿಕಲ್ಲು, ದಲಿತರ ಹಾದಿಲಿ ಬರಿಕಲ್ಲು. ಹೋದ ಹೋದಲೆಲ್ಲ ಹಸಿರಿಗಿಲು, ಗುಡುಗಾಗಿ ಗುಡುಗಿದೆ ನೀ ಕಾರೊಗಿಲು, ಗುಡುಗಾಗಿ ಗುಡುಗಿದೆ ನೀ ಕಾರೊಗಿಲು. ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ.
One seventy eight one one one.
ಬಂಧನಗಳೆಲ್ಲ ನೀನು ಕಳಚಿದೆ, ಕಾರ್ಯಕಾರಣಗಳನ್ನು ಹುಡುಕಿದೆ, ಕಾರ್ಯಕಾರಣಗಳನ್ನು ಹುಡುಕಿದೆ. ಬಂಧನಗಳೆಲ್ಲ ನೀನು ಕಳಚಿದೆ, ಕಾರ್ಯಕಾರಣಗಳನ್ನು ಹುಡುಕಿದೆ, ಕಾರ್ಯಕಾರಣಗಳನ್ನು ಹುಡುಕಿದೆ. ವಿವೇಕದ ಕಣ್ಣು ತೆರೆಸಿದೆ, ಸತ್ಕ್ರಾಂತಿಯ ಹೊರಗೂಡಿದೆ, ಸತ್ಕ್ರಾಂತಿಯ ಹೊರಗೂಡಿದೆ. ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ. ಒಂದ್ಸತಿ ಜೋರಾದ ಚಪ್ಪಾಳೆ ಬರಲಿ. ಶೋಷಿತರ ಕಾಲ, ನೊಂದವರ ಪರ ತುಂಬಾ ತಿಂಗಳುಗಳ ಕಾಲ ಕಾರ್ಯವನ್ನು ಮಾಡಿ ಒಳ ಮೀಸಲಾತಿ ಜಯವನ್ನು ಪಡೆದುಕೊಂಡಂತಹ ಭಾಸ್ಕರ್ ಪ್ರಸಾದ್ ಅವರು ಜೋರಾದ ಚಪ್ಪಾಳೆ ಬರಲಿ ಅಂತ ಹೇಳ್ತಾ. ಜೈ ಭೀಮ್. ಧರ್ಮವೆಂದರೆ ಶಾಸ್ತ್ರಗಳಲ್ಲ, ಶಾಸ್ತ್ರಗಳೆಲ್ಲವೂ ಶಾಸನವಲ್ಲ, ಶಾಸ್ತ್ರಗಳೆಲ್ಲವೂ ಧರ್ಮವೆಂದರೆ ಶಾಸ್ತ್ರಗಳಲ್ಲ, ಶಾಸ್ತ್ರಗಳೆಲ್ಲ ಶಾಸನವಲ್ಲ, ಶಾಸ್ತ್ರಗಳೆಲ್ಲವೂ ಶಾಸನವಲ್ಲ, ಶಾಸನಗಳೆಲ್ಲ ಶಾಸ್ತ್ರಗಳಾಗಿ ಪ್ರಗತಿ ವಿರೋಧಿ ಅಸ್ತ್ರಗಳೆಂದೇ, ಪ್ರಗತಿ ವಿರೋಧಿ ಅಸ್ತ್ರಗಳೆಂದೇ. ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ. ಪಂಚಮರಿಗೆಲ್ಲ ಪಂಚಭೂತಗಳು ಬಕ್ಕಲೇಬೇಕು ಉಸಿರಾಡಲು, ಬಕ್ಕಲೇಬೇಕು ಉಸಿರಾಡಲು. ಪಂಚಮರಿಗೆಲ್ಲ ಪಂಚಭೂತಗಳು ಬಕ್ಕಲೇಬೇಕು ಉಸಿರಾಡಲು, ಬಕ್ಕಲೇಬೇಕು ಉಸಿರಾಡಲು. ಪಂಚಶೀಲ ತತ್ವಗಳು ಬೇಕು ಮಾನವನಾಗಿ ಬದುಕಲು, ಮಾನವನಾಗಿ ಬದುಕಲು. ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ. ಕತ್ತಲ ಜಗತ್ತಿಗೆ ಬೆಳಕನ್ನು ನೀಡಿದ ಅರಿವೇ ಅಂಬೇಡ್ಕರ, ಕತ್ತಲ ಜಗತ್ತಿಗೆ ಬೆಳಕನ್ನು ನೀಡಿದ ಅರಿವೇ ಅಂಬೇಡ್ಕರ. ದಿಕ್ಕು ದಿಕ್ಕಿಗೂ ಕಿರಣ ಬೀರಿದ ಗುರುವೇ ಅಂಬೇಡ್ಕರ, ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಅರಿವೇ
ಕತ್ತಲ ಜಗಕ್ಕೆ ಬೆಳಕನ್ನು ನೀಡಿದ ಗುರುವೇ ಅಂಬೇಡ್ಕರ. ಈ ಕತ್ತಲ ಜಗಕ್ಕೆ ಬೆಳಕನ್ನು ನೀಡುವಂತಹ ಅಂಬೇಡ್ಕರ್ ಇವರೆಗಿನ ಮುಂಚೆ ಹನ್ನೆರಡನೇ ಶತಮಾನದಲ್ಲಿ ಮೈಸೂರು ಮತ್ತು ಚಾಮರಾಜನಗರದಲ್ಲಿ ಮಂಟೇಸ್ವಾಮಿಗಳು ಈ ಒಂದು ಶೋಷಿತ ಸಮುದಾಯದ ಬಗ್ಗೆ ಅವತ್ತೇ ಒಂದು ಧ್ವನಿ ಮಾಡ್ತಾರೆ, ಜಾಗೃತಗೊಳಿಸ್ತಾರೆ. ಅವರಿಗೂ ಒಂದು ಚಪ್ಪಾಳೆ, ನಮ್ಮ ಬಿ ಆರ್ ಅಂಬೇಡ್ಕರ್ ಸಾಹೇಬರಿಗೆ ಒಂದು ಚಪ್ಪಾಳೆ. ಹಾಗೂ ಮೂವತ್ತೆರಡು ವರ್ಷಗಳಿಂದ ಒಳ ಮೀಸಲಾತಿ ನೆನೆಗುದಿಗೆ ಬಿದ್ದಿತ್ತು. ಎಲ್ ಮೂವತ್ತೆರಡು ವರ್ಷಗಳಿಂದ ಅನೇಕ ಜನ ಹೋರಾಟಗಾರರ ಬಗ್ಗೆ ಹೋರಾಟ ಮಾಡಿದ್ರು, ಆದ್ರೆ ಸ್ಪಂದಿಸಿರಲಿಲ್ಲ. ನ್ಯಾಯಪರ ವಕೀಲರ ವೇದಿಕೆ ಹಾಗೂ ಬಿ ಆರ್ ಭಾಸ್ಕರ್ ಪ್ರಸಾದ್ ಅವರ ಕ್ರಾಂತಿಕಾರಿ ಹೋರಾಟ ಅವರ ಒಂದು ದಿಟ್ಟ ತರದಿಂದ ಒಳ ಮೀಸಲಾತಿ ಜಾರಿಯಾಗಿದೆ. ಹಾಗಾಗಿ ರಾಜ್ಯದ ಮೂಲೆಯಿಂದ ಭಾಸ್ಕರ್ ಪ್ರಸಾದ್ ಅವರ ಹುಟ್ಟುಹಬ್ಬಕ್ಕೆ ಬಂದಿ ಬಂದಿರೋದನ್ನ ಬಂದಿರೋದ್ರಿಂದ ನಮಗೆ ಬಹಳ ಖುಷಿ ಆಗ್ತಿದೆ. ಅವರಿಗೆ ತುಂಬಾ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಈಗ ಸ್ವಾಗತ ಭಾಷಣ ಕನಕರಾಜ್ ಅವರು, ವಕೀಲರು, ನೆಲಮಂಗಲ.
ಇವತ್ತು ಈ ಒಂದು ಸುದಿನದಲ್ಲಿ ಇಡೀ ರಾಜ್ಯವ್ಯಾಪಿ ಬಂದಿರುವಂತಹ ಪಾಪಣಿಯವರೇ ವೇದಿಕೆಗೆ ಬನ್ನಿ ದಯಮಾಡಿ. ಆಮೇಲೆ ಕೋರ್ ಕಮಿಟಿಯವರು, ಕ್ರಾಂತಿಕಾರಿ ತಂಡದ ಕೋರ್ ಕಮಿಟಿಯ ಐದು ಜನ ಸದಸ್ಯರುಗಳು ಯಾರ್ಯಾರಿದ್ರಿ ತಾವೆಲ್ಲರೂ ಕೂಡ ವೇದಿಕೆಗೆ ಬನ್ನಿ. ಬಂಧುಗಳೇ, ಇವತ್ತು ಈ ಒಂದು ವೇದಿಕೆಯಲ್ಲಿ ಇಡೀ ರಾಜ್ಯದ ಒಳ ಮೀಸಲಾತಿ ಹೋರಾಟದ ದಿಕ್ಕನ್ನು ಬದಲಿಸಿ ನಮ್ಮೆಲ್ಲರಿಗೂ ಕೂಡ ಇಡೀ ಸಮಾಜಕ್ಕೆ ಶಕ್ತಿಯನ್ನು ತುಂಬಿದಂತ ಎಲ್ರಿಗೂ ಸ್ವಾಗತವನ್ನು ಕೋರ್ಲಿಕ್ಕೆ ನಾನು ಅತ್ಯಂತ ಹೆಮ್ಮೆಯನ್ನು ಪಡ್ತೀನಿ. ನೆಲಮಂಗಲ ಮಣ್ಣಿನಲ್ಲಿ ಹುಟ್ಟಿದಂತಹ ನಮ್ಮ ಸಹೋದರರಾದಂತಹ ಭಾಸ್ಕರ್ ಪ್ರಸಾದ್ ರವರು ಇಡೀ ರಾಜ್ಯದ ಶಕ್ತಿಯಾಗಿ ಹೊರಹೊಮ್ಮಿದ್ದು ಮತ್ತೆ ಅವರೊಟ್ಟಿಗೆ ಸಾಕಷ್ಟು ಜನರು ಕೂಡ ಒಳ ಮೀಸಲಾತಿ ಹೋರಾಟದಲ್ಲಿ ಯಶಸ್ವಿಯಾಗಿದ್ದು ನಮ್ಮೆಲ್ಲರಿಗೂ ಕೂಡ ಅತ್ಯಂತ ಸಂತೋಷಕರ ಸಂಗತಿ. ಈ ಒಂದು ವಿಚಾರವಾಗಿ ಭಾಸ್ಕರ್ ಪ್ರಸಾದ್ ರವರ ಹುಟ್ಟುಹಬ್ಬದ ಜೊತೆಯಲ್ಲಿ ಒಳ ಮೀಸಲಾತಿ ಹೋರಾಟದ ಯಶಸ್ವಿಯನ್ನು ಸಂಭ್ರಮಾಚರಣೆ ಮಾಡೋದಿದೆಯಲ್ಲ, ಅದು ನಮ್ಮೆಲ್ಲರ ಸೌಭಾಗ್ಯ. ಅದು ಈ ನಮ್ಮ ನೆಲಮಂಗಲದ ಮಣ್ಣಿನಲ್ಲಿ ಮಾಡ್ತಿರುವುದು ಅತಿ ನಮ್ಗೆ ಇನ್ನು ಮತ್ತಷ್ಟು ಸಂತೋಷವನ್ನು ಹೆಚ್ಚು ಮಾಡಿದೆ. ಇಲ್ಲಿ ಬಂದಿರುವಂತಹ ಎಲ್ರಿಗೂ ಕೂಡ ನಾನು ಸ್ವಾಗತವನ್ನ ವೈಯಕ್ತಿಕವಾಗಿ ಕೋರ್ತೀನಿ. ಪರಮ ಪೂಜ್ಯ ಗುರುಗಳಾದಂತಹ ಶ್ರೀ ಶಿವ ಶಿವಮುನಿ ಸ್ವಾಮೀಜಿಗಳು ಶ್ರೀ ಹಾಗೂ ಪರಮಶ್ರೀ ಪರಮಶ್ರೀ ಪೂಜ್ಯ ಸ್ವಾಮೀಜಿಗಳಾದಂತಹ ಶಿವಮೂರ್ತಿ ಸ್ವಾಮೀಜಿಗಳು, ಸದ್ಗುರು ಶ್ರೀ ಬೋರೇಶ್ ಗುರೂಜಿರವರು, ನಾಗರಾಜ ಮಹಾಸ್ವಾಮಿಗಳು, ಮರಳಸಿದ್ದೇಶ್ವರ ಮಠ, ಅರೆಸಿಂದೋಗಿ ಕೊಪ್ಪಳ ಮಠ, ಶ್ರೀ ಶಿವಶರಣ ಗದ್ದಿಗೆಪ್ಪ ಅಜ್ಜನವರು ಇಟಗಿ, ಶ್ರೀ ಮರಳಸಿದ್ದೇಶ್ವರ ಸ್ವಾಮೀಜಿರವರು ಸವಡಿ ಮರುಳಸಿದ್ದೇಶ್ವರ ಮಠ, ಹುಚ್ಚಯ್ಯ ಸ್ವಾಮೀಜಿರವರು ಲಕ್ಕುಂಡಿ ಮರುಳಸಿದ್ದೇಶ್ವರ ಮಠ, ಆನಂದ ಸ್ವಾಮೀಜಿಗಳು ಬಸವನಹಳ್ಳಿ ಮರುಳಸಿದ್ದೇಶ್ವರ ಮಠ. ಈ ಎಲ್ಲ ಸ್ವಾಮೀಜಿಗಳ ಪಾದಾರವಿಂದಕ್ಕೆ ನಮಸ್ಕರಿಸುತ್ತಾ ಮತ್ತಷ್ಟು ಜನ ಅತಿಥಿಗಳು ನಮ್ಮ ಜೊತೆಯಲ್ಲಿದ್ದಾರೆ. ಸನ್ಮಾನ್ಯ ಶ್ರೀ ನಾಗರಾಜಪ್ಪನವರು ದಾವಣಗೆರೆ, ಪ್ರದೀಪ್ ಕುಮಾರ್ ಪ್ರದೀಪ್ ಹೆಗಡೆರವರು ಬೀದರ್, ಬಂಟಿದರ್ ಅವರದ್ದು ಯುವರಾಜ್ ಬಂಡೇರವರು ಬಸವ ಕಲ್ಯಾಣ, ಪ್ರಭುರಾಜ್ ತಾಳ್ಮಡ್ಗಿರವರು ಬೀದರ್, ಬಿ ಆರ್ ಮುನಿರಾಜ್ ರವರು, ಸುನೀಲ್ ಬೀದರ್ ರವರು, ನಮ್ಮ ನಗರಸಭೆಯ ಸದಸ್ಯರಾದಂತಹ ಅಂಜನಮೂರ್ತಿ ಪಾಪಣ್ಣರವರು, ವಕೀಲರಾದಂತಹ ಮಲ್ಲೂರವರು, ಸುರೇಂದ್ರ ಕುಮಾರ್ ಅವರು ವಕೀಲರು, ಅರುಣ್ ಕುಮಾರ್ ಸರ್ ಅವರು ಖ್ಯಾತ ವಕೀಲರು, ಮತ್ತೆ ಭಾಸ್ಕರ್ ಪ್ರಸಾದ್ ರವರಿಗೆ ಜೊತೆಯಾಗಿ ನಿಂತಹ ಅಶ್ವಮೇಧ ಕುದುರೆ ತರ ಜೊತೆ ನಿಂತಹ ಬಹುದೊಡ್ಡ ಶಕ್ತಿ ಅಂತ ಹೇಳಿದ್ರೆ ತಪ್ಪ ತಪ್ಪಾಗ್ಲಾರ್ದು. ಮತ್ತೊಬ್ಬ ಮತ್ತೋರ್ವ ಅಹಿಂಸಾ ಮತ್ತೋರ್ವ ನಾಯಕರಾದಂತಹ ದಲಿತ ಪರ ಚಿಂತಕರಾದಂತಹ ಇಡೀ ರಾಜ್ಯದಲ್ಲಿ ತನಗೆ ಎಂತ ಅವಕಾಶಗಳಿದ್ರೂ ಕೂಡ ಎಲ್ಲವನ್ನು ಕೂಡ ಧಿಕ್ಕರಿಸಿ ಸಮಾಜಮುಖಿಯಾಗಿ ದಲಿತ ಪರ ಹೋರಾಟಗಳಲ್ಲಿ ನಿಂತಹ ನಟ ಅಹಿಂಸಾ ಚೇತನ್ ಅವರು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಕೋಟ ಶಂಕರ್ ಅವರು ತುಮಕೂರು, ರವಿಕುಮಾರ್ ಅವರು ಯುವ ಮುಖಂಡರು, ಯುವ ನಾಯಕರು ಮರಡಿಪುರ, ನಾಗರಾಜ್ ಅವರು ನಾಗರಾಜು ಕುಷ್ಟಗಿ ತಾಲೂಕಿನಿಂದ ಬಂದಿರ್ತಾರೆ. ಮತ್ತೆ ಇಲ್ಲಿ ಬಂದಿರುವಂತಹ ಎಲ್ಲ ದಯವಿಟ್ಟು ಸಾಕಷ್ಟು ಜನ ಬಂದಿರ್ತೀರಿ, ಎಲ್ಲ ತಾಲೂಕಿನಿಂದ ಬಂದಿರ್ತೀರಿ, ಎಲ್ಲ ಜಿಲ್ಲೆಗಳಿಂದ ಬಂದಿರ್ತೀರಿ. ತಮ್ಮೆಲ್ಲರ ಪರಿಶ್ರಮದಿಂದಲೇ ಈ ಒಂದು ಕಾರ್ಯಕ್ರಮದವರೆಗೆ ನಾವೆಲ್ಲರೂ ಕೂಡ ಅತ್ಯಂತ ಉತ್ಸಾಹದಿಂದ ಆಚರಣೆ ಮಾಡೋ ತನಕ ಬಂದಿದ್ದೀವಿ.
ಸಾಫ್ಟ್ವೇರೇ ಬೇರೆದಾಗಿ.
ಇಲ್ಲಿ ಬಹಳ ಮುಖ್ಯವಾಗಿ ನಾವು ಚರ್ಚೆ ನಾನು ಹೇಳ್ಬೇಕಾಗಿರುವಂತದ್ದು ಭಾಸ್ಕರ್ ಪ್ರಸಾದ್ ರವರ ಹುಟ್ಟುಹಬ್ಬದ ಜೊತೆಯಲ್ಲಿ ಮುಂದೇನು ಅನ್ನೋ ಒಂದು ಶೀರ್ಷಿಕೆಯನ್ನು ಕೂಡ ಈ ಕಾರ್ಯಕ್ರಮದಲ್ಲಿ ಇಟ್ಕೊಂಡಿರೋದ್ರಿಂದ ಇನ್ನು ಮುಂದೆ ಈ ಒಂದು ಕಾರ್ಯಕ್ರಮದ ನಂತರ ಮತ್ತಷ್ಟು ಈ ಎಲ್ಲ ಹೋರಾಟಗಾರರ ಮುಖಾಂತರ ರಾಜ್ಯದ ದಲಿತ ಸಮಾಜಗಳಿಗೆ ಬೆಳಕು ಮತ್ತಷ್ಟು ಹೆಚ್ಚಾಗಬಹುದು. ಹೆಚ್ಚಾಗುವಂತಹ ಎಲ್ಲ ಆಲೋಚನೆಗಳಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಇವತ್ತು ನಾವು ಇಲ್ಲಿ ಆರ್ಗನೈಸ್ ಮಾಡಿರ್ತಾರೆ. ಇಂಥ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಬಂದಿರುವಂತಹ ಎಲ್ಲರೂ ಕೂಡ ಸನ್ಮಾನ್ಯ ಶ್ರೀ ಭಾಸ್ಕರ್ ಪ್ರಸಾದ್ ರವರಿಗೆ ಹುಟ್ಟುಹಬ್ಬದ ಆರೈಕೆಗಳನ್ನ ಬಹಳ ಉತ್ಸಾಹದಿಂದ ಮಾಡೋದ್ರ ಮುಖಾಂತರ ಮತ್ತಷ್ಟು ಅವರ ಶಕ್ತಿಯನ್ನ ಎಲ್ಲರ ಶಕ್ತಿಯನ್ನ ತುಂಬಿ ಮತ್ತೆ ಈ ರಾಜ್ಯದ ಬಹುದೊಡ್ಡ ಶಕ್ತಿಯನ್ನಾಗಿ ನಿರೂಪಿಸುವಂತಹ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇದೆ ಅಂತ ಹೇಳಿ ಸ್ವಾಗತ ಭಾಷಣವನ್ನು ಮಾಡಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ಕೂಡ ಒಂದು ನನ್ನ ಮಾತನ್ನು ಮುಗಿಸ್ತೀನಿ.
ಓ, ಬ್ಯಾಂಡ್ ಇಲ್ಲ ಬ್ಯಾಂಡು ಬ್ಯಾಂಡ್ ಇಲ್ವಾ? Band band T V fourteen band ಇಲ್ವಾ?
ಜೈ ಹಿಂದ್, ಜೈ ಕರ್ನಾಟಕ.
ಸ್ವಾಗತವನ್ನು ಕೋರಿದಂತಹ ಕನಕರಾಜ್ ವಕೀಲರವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ, ಎಲ್ಲ ರಾಜ್ಯದ ಮೂಲೆಯಿಂದ ಬಂದಿರತಕ್ಕಂಥ ಭಾಸ್ಕರ್ ಪ್ರಸಾದ್ ಅವರ ಅಭಿಮಾನಿ ಬಳಗಕ್ಕೂ ಹಾಗೂ ಕಲಾ ತಂಡಕ್ಕೂ ಮತ್ತು ಇಲ್ಲಿ ಲೈಟಿಂಗ್ ಮಾಡಿರ್ತಕ್ಕಂಥ ಆ ಒಂದು ತಂಡಕ್ಕೂ ಹಾಗೂ ಎಲ್ಲ ಮಾಧ್ಯಮ ವರ್ಗದವರಿಗೂ ಹಾಗೂ ಎಲ್ಲ ಸ್ವಯಂ ಸೇವಕರಿಗೂ ಸಹ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ, ಈಗ ಉದ್ಘಾಟನೆ ಉದ್ಘಾಟನೆಗಿಂತ ಮುಂಚೆ ತಮ್ಮೆಲ್ಲರ ಒಂದು ಕೋರಿಕೆ, ತಮ್ಮೆಲ್ಲರ ತಮ್ಮನ್ನು ಸ್ವಲ್ಪ ಕೇಳ್ಕೊಳ್ತಾ ಯೋಗಿ ಮನೆಗೆ ಬಂದ ಎಂಬ ಒಂದು ಹಾಡನ್ನ ಸಾದರಪಡಿಸಬೇಕು ಅಂತ ಕೇಳ್ಕೊತಾ ಇದ್ದೀವಿ. ನಂತರ ಈ ಕಾರ್ಯಕ್ರಮದ ಉದ್ಘಾಟನೆ ಪ್ರಾರಂಭ ಆಗುತ್ತೆ. ತ್ರಿವೇಣಿಯವರು ಹಿರಿಯೂರು ಖ್ಯಾತ ಗಾಯಕರು, ಅವರ ಒಂದು ಕಂಠಸಿರಿಯಲ್ಲಿ ಕೇಳೋಣ ಯೋಗಿ ಮನೆಗೆ ಬಂದ.
हाँ क्या
ಹಲೋ,
ಹ್ಮ್ ಹ್ಮ್.
नहीं चलो यहाँ वहाँ मारना तुम्हें।
ಒಂದು ನಿಮಿಷ.
हाँ नहीं आता सो वो पीछे से आता।
ನೆಲಮಂಗಲದ ಚರಿತ್ರೆಯಲ್ಲಿ ಇವತ್ತು ಬಹಳ ಮುಖ್ಯವಾದ ದಿನ. ಯಾಕಂದ್ರೆ
ಏನು
ಎರಡ್ ಸಾವಿರದ ಸಾವಿರದ
ಮೇಲ
ಫೇಸ್ಬುಕ್ ಫೇಸ್ಬುಕ್ I D
ಒಂಬೈನೂರ ಇಪ್ಪತ್ತಾರರಲ್ಲಿ ನೆಲಮಂಗಲದಲ್ಲಿ ಅಖಿಲಾಂಡ ಮುನಿ ಅಂತ ಹೇಳ್ಬಿಟ್ಟು ಒಬ್ಬರು ಮಹಾಗುರುಗಳಿರ್ತಾರೆ.
Facebook ಐಡಿನಾ? ಫೇಸ್ಬುಕ್ ಐಡಿ ನೇಮ್ಸ್ ಎಲ್ಲ
ಅವರ ನೇತೃತ್ವದಲ್ಲಿ ಕರ್ನಾಟಕದ ಮಾತಂಗ ಸಮುದಾಯದ ಕಟ್ಟೆಮನೆ ಯಜಮಾನರ ಸಮಾವೇಶ ನಡೆಯುತ್ತೆ ಇದೇ ನೆಲಮಂಗಲದಲ್ಲಿ.
ಇದೆ, ನೋಡೋಣ, ಚೆಕ್ ಮಾಡ್ಬೇಕಾಯ್ತು. ಏನು ಮಾಡ್ಬೇಕು ಇದನ್ನು?
ಸುಮಾರು ಅವತ್ತಿಗೆ ಇಪ್ಪತ್ತು ಸಾವಿರ ಜನ ಕರ್ನಾಟಕ ರಾಜ್ಯಾದ್ಯಂತ ಮಾತಂಗ ಸಮುದಾಯದ ಕಟ್ಟೆಮನೆ ಯಜಮಾನರು ಈ ನೆಲಮಂಗಲದಲ್ಲಿ
sir, mail I D password ಯಾವ್ದು ಸರ್?
ಮೇಲ್ I D ಪಾಸ್ವರ್ಡಾ?
ಸಮಾವೇಶಗೊಳ್ತಾರೆ. ಅಲ್ಲಿ
ಮಾಮೂಲಿ W F
Matanga ಪರಂಪರೆಯ ಇತಿಹಾಸದ ಒಂದು ಕೈಪಿಯತ್ತನ್ನ ಕಟ್ಟೆಮನೆ ಯಜಮಾನರುಗಳಿಗೆ ಆ ಅಖಿಲಾಂಡ ಮುನಿಗಳು ನಕಲು ತೆಗೆಸಿ
W A S double E five four three triple six at Gmail dot com
ಎಲ್ಲ ಕಟ್ಟೆಮನೆ ಯಜಮಾನರಿಗೂ ತಲುಪಿಸಿ ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆಯನ್ನ ನಾಡಿಗೆ ಹಂಚಿ ಅಂತ ಹೇಳಿ ನೆಲಮಂಗಲದಿಂದ, ಅಂದ್ರೆ Matanga ಸಮುದಾಯದ ಮಾತಂಗ ಸಮುದಾಯ ಶರಣ ಪರಂಪರೆಯ ಹಿನ್ನೆಲೆಯ ಸಮುದಾಯ.
double nine four five eight three eight zero three seven.
ಇದಕ್ಕೆ ಪಂಚಪೀಠಗಳಿದಾವೆ. ಆ ಪಂಚಪೀಠಗಳಲ್ಲಿ ನೆಲಮಂಗಲ ಪೀಠ ಕೂಡ ಒಂದು ದೊಡ್ಡ ಪೀಠ.
ಅದಲ್ಲ
ಬಹುಶಃ ತುಂಬಾ ಜನಕ್ಕೆ ಇದು ಗೊತ್ತಿಲ್ಲ. ಸೊ ಅಂತ ಚಾರಿತ್ರಾತ್ಮಕ ಘಟನೆಯ ಒಂದು ವರ್ಷಕ್ಕೆ ಪೂರ್ವದಲ್ಲಿ ಆ, ಭಾಸ್ಕರ್ ಪ್ರಸಾದ್ ರವರ ಜನ್ಮದಿನದ ನೆಪದಲ್ಲಿ ಕರ್ನಾಟಕದ ಮಾತಂಗ ಸಮುದಾಯದ ಎಲ್ಲ ನಾಯಕರುಗಳು ಕೂಡ ಇಲ್ಲಿ ಆಗಮಿಸಿದ್ದಾರೆ.
ನಂಬರ್ ಹೊಡೀರಿ ಸರ್.
ಅದಕ್ಕಿಂತ ಮುಖ್ಯವಾಗಿ ಎಲ್ಲ ಶರಣರುಗಳು, ಬಸವ ಪರಂಪರೆಯನ್ನ ಅನುಸರಣೆ ಮಾಡ್ತಕ್ಕಂಥ ಶರಣರು ಇಲ್ಲಿ ಆಸೀನರಾಗಿದ್ದಾರೆ.
ಹೇಳಿ
ಅದು ಬಹಳ ಮುಖ್ಯವಾದಂಥದ್ದು. ಆ ಶರಣರ ಸಾನ್ನಿಧ್ಯದಲ್ಲಿ ಮಾತಂಗ ಸಮುದಾಯದ ಎಲ್ಲ ಅನುಚಾರಕರು ಇಲ್ಲಿ ಆ, ಆಗಮಿಸಿರ್ತಕ್ಕಂಥದ್ದು. ಸೊ ಇದು ಚರಿತ್ರೆಗೆ ಮತ್ತೊಂದು ಮಜಲನ್ನ ಕಟ್ಕೊಡುತ್ತದೆ.
ನೀವು ಇಲ್ಲೇನೋ ನೋಡ್ಬಿಟ್ರಲ್ಲ Vaseem ಅದೇನೋ ಅಂತ ಹೇಳಿದ್ರು ಅವತ್ತು ಮೊನ್ನೆ ಇಲ್ಲಿ ಹಂಗಾಯ್ತು.
ಕರ್ನಾಟಕದ ಚರಿತ್ರೆ ಬಹಳ ಮುಖ್ಯವಾದ ಘಟನೆ ಆಗ್ತದೆ ಅಂತ ಹೇಳ್ತಾ ಈಗ ಈ ಗುರು ಸಾನ್ನಿಧ್ಯವನ್ನ ಗೌರವಿಸ್ತಕ್ಕಂಥ ಒಂದು ಗೀತೆಯನ್ನ ಶ್ರೀಮತಿ ತ್ರಿವೇಣಿಯವರು ಪ್ರಸ್ತುತಪಡಿಸಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತೇನೆ.
ಯೋಗಿ ಮನೆಗೆ ಬಂದ ಶ್ರೀ ಗುರು
ಇದನ್ನೇನು ಹೊಡೆದ್ಬಿಟ್ಟು ಹಾಕಿ.
ದೇವಿ ಮನೆಗೆ ಬಂದ
ಹಲೋ.
ಮನೆಗೆ ಬಂದ ಶ್ರೀ ಗುರು ದೇವ ಮನೆಗೆ ಬಂದ, ಯೋಗಿ ಮನೆಗೆ ಬಂದ ಶ್ರೀ ಗುರು ದೇವ ಮನೆಗೆ ಬಂದ, ಕಾಲಲಿ ಪಾದೊಲಿ ಕರದಲ್ಲಿ ದಂಡ, ಕಾಲಲಿ ಪಾದೊಲಿ ಕರದಲ್ಲಿ ದಂಡ, ಬಾಲರವಿಯ ಗೆಳೆಯ, ಬಾಲರವಿಯ ಗೆಳೆಯ, ಯೋಗಿ ಮನೆಗೆ ಬಂದ ಶ್ರೀ ಗುರು ದೇವ ಮನೆಗೆ ಬಂದ. ಮಸ್ತಕದಲ್ಲಿ ಜಟೆ ಶೋಭಿಸುತ್ತಲೇ.